ಮಾವ ಮಾವ,
ಸಂತೋಷ್, ಸಂತೋಷ್.
ಯಾರು ಯಾರು ನೀವು? ಛೇ, ಭಿಕ್ಷುಕರು. ಭಿಕ್ಷುಕರೆಲ್ಲ ಮನೆ ಒಳಗ್ ಬರುವಾಗಾಯ್ತು, ಕಾಲ ಕೆಟ್ಟಾಯ್ತು. ಆ ಗೂರ್ಖ ಎಲ್ಲ ನಾವು ಕಾಣಲ್ಲ.
ಸರ್, ನಾವು ಭಿಕ್ಷುಕರಲ್ಲ
ಭಿಕ್ಷುಕರಲ್ಲದೆ ಮಹಾರಾಜರ ಮಕ್ಕಳೇನು?
ನಾವೇನ್ ಭಿಕ್ಷುಕರಲ್ಲ.
ಏನಂದೆ? ನಾಯಿ.
ಸರ್. ಏನೋ ಮಗು ತಿಳಿದೆ ಅಂದ್ಬಿಟ್ಟಿದೆ. ನಾವು ಭಿಕ್ಷುಕರಲ್ಲ, ನಿಮ್ಮ ಹಳೇಂದ್ರಕ್ಕ ಶಾರದಾ.
ಓಹೋ, ನೀವು ನಿಮ್ಮ ವೇಷಭೂಷಣ ನೋಡಿ ನಾನೆಲ್ಲೋ ಭಿಕ್ಷುಕರು ಅನ್ಕೊಂಡಿದ್ದೆ. ಏನ್ ಅಪರೂಪಕ್ಕೆ ಬಂದ್ರೆ, ಏನ್ ಸಮಾಚಾರ?
ಏನಿಲ್ಲ, ತಮ್ಮನ್ನೋರು ತುಂಬಾ ದಿವಸ ಆಯ್ತಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಓಹೋ, ನಿನ್ನ ನೋಡೋಕ್ ಬರ್ಲಿಲ್ಲ ಅಂತ ನಿನ್ ತಮ್ಮ ಅಳ್ತಾ ಕೂತಿದ್ದಾನೇನೋ ಅಂತ ಬಂದ.
ಇಲ್ಲ, ಅವನು ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ಆ ಬಾಂಧವ್ಯ ಇಲ್ಲಿವರೆಗೂ ಬರೋವಾಗ ಮಾಡ್ತು. ಯಾಕಪ್ಪ ಇವತ್ತು ಈ ಬಿಕಾರಿಯಕ್ಕ ನಿನ್ನ ಕಣ್ಣು ಕಾಣೋದಿಲ್ಲ ಕಣೋ. ಯಾಕಂದ್ರೆ ಶ್ರೀಮಂತಿಗೆ ಮೋಹನ ಪೊರೆ ನಿನ್ನ ಕಣ್ಣು ಕಟ್ಟಿರ್ಬೇಕಾರೆ ನಾನೆಲ್ಲಿ ನಿನ್ನ ಕಣ್ಣು ಕಾಣಿಸ್ತೀನಿ? ಇದು ನಿನ್ನ ತಪ್ಪಲ್ಲಪ್ಪ, ನಿನ್ನ ದುಡ್ಡಿನ ಆಟ.
ಓ ಅಕ್ಕ, ಅಕ್ಕ ನಾನು ನಿನ್ನ ನೋಡ್ಲೇ ಇಲ್ಲ ಅಕ್ಕ. ಅಕ್ಕ ಎಲ್ಲ ಚೆನ್ನಾಗಿದ್ದಾರ ಅಕ್ಕ?
ಆಪ ಎಲ್ಲ ಚೆನ್ನಾಗಿದ್ದಾರೆ, ನೀ ಚೆನ್ನಾಗಿದ್ಯಾ?
ನೋಡ್ತಾ ಇದೆಯಲ್ಲ ಅಕ್ಕ, ನನ್ಗೇನು ಓಡಾಡೋದಕ್ಕೆ ಕಾರು, ಅರಮನೆ ಅಂತ ಮನೆ, ಈಗಿರುವಾಗ ಇನ್ನೇನಕ್ಕ?
ಆ ದೇವರು ನೀನು ಹೀಗೆ ಇಟ್ಟಿರ್ಲಿ ಕಣೋ.
ಮಾವ ಮಾವ, ನೀನು ಈಗ ಮೊದ್ಲಿಗಿಂತ ಚೆನ್ನಾಗ್ ಕಾಣಿಸ್ತಾ ಇದ್ಯಾ.
ಹೌದು ಮರೇ, ಅವನ್ಗೀಗ ಯಾವ ಜೋಬ ಕೈ ಹಾಕಿದ್ರು ನೋಟನ್ ಕಂತಿಯೇ ಸಿಗ್ತದೆ. ಆದ್ರಿಂದ ನೋಡೋಕೆ ಭಾರಿ ಚೆನ್ನಾಗಿ ಕಾಣಿಸ್ತಾರೆ ಮರಿ.
ಅಕ್ಕ, ಪ್ರಯಾಣ ಮಾಡಿ ಆಯಾಸಗೊಂಡಿದ್ಯಾ? ಮೊದಲು ಸ್ನಾನ ಮಾಡಿ ಊಟ ಮಾಡು. ನಾನು ಆಫೀಸ್ಗೆ ಹೋಗಿ ರಜಾ ಹಾಕ್ಬಿಟ್ಟು ಬೇಗ ಬಂದ್ಬಿಡ್ತೀನಿ. ನಿಮ್ ಜೊತೆ ತುಂಬಾ ಮಾತಾಡೋದಿದೆ.
ಯಾಕೆ ಸಂತೋಷ್ ರಜೆ ಹಾಕ್ತೀಯಾ?
ಅದೇ ಮಾವ, ಅಪರೂಪಕ್ಕೆ ನನ್ನನ್ನು ನೋಡೋದಕ್ಕೆ ನಮ್ಮ ಅಕ್ಕ ಬಂದಿದ್ದಾರೆ, ಅದಕ್ಕೆ ಹೇಳ್ದೆ.
ಅದಕ್ಕೆ ಯಾಕಯ್ಯ ರಜೆ ಹಾಕ್ಬೇಕು? ನಿಮ್ಮ ಅಕ್ಕನ್ ನೋಡೋಕೆ ನಾನು ಸಂಗೀತ ಇಲ್ವೇನಪ್ಪ?
ಹೌದಪ್ಪ, ನನಗೋಸ್ಕರ ನೀನ್ ಯಾಕೆ ಕೆಲ್ಸಕ್ಕೆ ರಜೆ ಆಗ್ತೀಯ? ಸಂಜೆ ಬಾ, ಇಬ್ರು ಕೂತ್ಕೊಂಡು ಮಾತಾಡೋಣ. ನಾನು ನಿನ್ ಜೊತೆ ತುಂಬಾ ಮಾತಾಡ್ಬೇಕು.
ಆಗ್ಲಿ ಅಕ್ಕ. ಅಂದಾಗೆ ಊರಿನಲ್ಲಿ ಮಾವ ಸತೀಶ ಎಲ್ಲ ಚೆನ್ನಾಗಿದ್ದಾರೆ ಏನಕ್ಕ?
ಹಾ, ಎಲ್ಲ ಚೆನ್ನಾಗಿದ್ದಾರಪ್ಪ. ನೀನ್ ತುಂಬಾ ಚೆನ್ನಾಗಿದ್ಯಾ ನೀನು.
ನೋಡ್ತಾ ಇದೆಯಲ್ಲಕ್ಕ, ತಿರುಗಾಡೋದಕ್ಕೆ ಕಾರು, ಅಂದವಾದ ಮನೆ, ಕೈ ತುಂಬ ಹಣ, ಇದಕ್ಕಿಂತಲೂ ಇನ್ನೇನಕ್ಕ ಬೇಕು?
ಆ ಭಗವಂತ ನೂರ್ ಕಾಲ ನಿನ್ನನ್ನು ಹೀಗೆ ಇಟ್ಟಿರ್ಲಿ.
ಏ ಸಂಗೀತ, ಬಾರೆ, ಯಾರು ಬಂದಿದ್ದಾರೆ ನೋಡೆ.
ಯಾರ್ರೀ ಬಂದಿರೋದು?
ಅದೇ ಕಣೆ ನಮ್ಮ ಅಕ್ಕ
ಯಾವಾಗ ಬಂದ್ರಿ?
ಈಗ ತಾನೇ ಬಂದ್ವಮ್ಮ.
ಸಂಗೀತ.
ಆ
ಮೊದಲು ಬಟ್ಟೆ ತಂದ್ಕೊಡು, ಅಕ್ಕ ಸ್ನಾನ ಮಾಡಿ ಊಟ ಮಾಡ್ಲಿ. ಅಕ್ಕ, ನಾನು ಆಫೀಸ್ಗೆ ಹೋಗಿ ಬೇಗ ಬಂದ್ಬಿಡ್ತೀನಿ ಅಕ್ಕ, ನಿನ್ ಜೊತೆ ತುಂಬಾ ಮಾತಾಡೋದಿದೆ.
ಸರಿಪ್ಪ, ಬೇಗ ಬಂದ್ಬಿಡು, ನಾನು ತುಂಬಾ ಮಾತಾಡ್ಬೇಕು.
ಸರಿ ಅಕ್ಕ.
ಆ, ಬನ್ನಿ, ಅನ್ನ ತಿನ್ನೀರಂತೆ.
ಹೌದಮ್ಮ ಸಂಗೀತ, ಪಾಪ ತುಂಬಾ ಆಯಾಸವಾಗಿದೆ, ಕರ್ಕೊಂಡೋಗಿ ಮೊದಲು ಅನ್ನ ಹಾಕಮ್ಮ,
ಓಕೆ ಡ್ಯಾಡಿ.
ಕರ್ಕೊಂಡು ಹೋಗಮ್ಮ. ಹ ಹ ಅಂತೂ ನನ್ನ ಸೇಡನ್ನ ತೀರ್ಸ್ಕೊಳ್ಳೋ ಕಾಲ ಬಂತು. ನಾಯಿಗಳ ಅಂದು ಮದುವೆ ಮನೆಯಲ್ಲಿ ನನಗೆ ಮಾಡಿದ ಅವಮಾನವನ್ನು ನಾನಿನ್ನು ಮರೆತಿಲ್ಲ. ನಾನು ಯಾರು? ಶಂಕರಪ್ಪ, ಸಾವುಕಾರ್ ಶಂಕರಪ್ಪ. ನಾಗರಹಾವಿದ್ದಾಗೆ ನಾಗರಾವಿಗೆ ಅಲ್ಲಲ್ಲಿ ಮಾತ್ರ ವಿಷ. ಈ ಸಾವುಕಾರ್ ಶಂಕರಪ್ಪನಿಗೆ ಮೈಯೆಲ್ಲ ವಿಷ.
ಪಾಪ ಪಾಪ, ಇಂಥ ರುಚಿಯಾದ ಊಟನ ನಿಮ್ ಜೀವಮಾನದಲ್ಲಿ ಮಾಡಿದ್ರೋ ಇಲ್ವೋ? ನಿಧಾನವಾಗಿ ಊಟ ಮಾಡಿ, ಸಂಕೋಚ ಪಟ್ಕೋಬೇಡಿ, ಹೊಟ್ಟೆ ತುಂಬಾ ಊಟ ಮಾಡಿ, ನಿಧಾನವಾಗಿ ಊಟ ಮಾಡಿ. ನಮ್ಮ ಮನೆಯಲ್ಲಿ ಒಂದು ದಿನಕ್ಕೆ ಎಷ್ಟೋ ಜನ ಬಿಕಾರಿಗಳಿಗೆ ಅನ್ನ ಹಾಕ್ತೇವೆ. ನಿಧಾನವಾಗಿ ಊಟ ಮಾಡಿ ಮಾಡಿ.
ನಾವೇನು ಭಿಕ್ಷುಕರಲ್ಲ.
ಅಯ್ಯೋ ಅಕ್ಕ, ನೀವ್ಯಾಕೆ ಬೇಜಾರ್ ಮಾಡ್ಕೋತೀರಾ? ನಮ್ ತಂದೆ ಹೇಳಿದ್ದು ನಿಮಗಲ್ಲ. ನೋಡಿ, ಸಂಕೋಚ ಪಟ್ಕೊಂತೀರಾ, ಊಟ ಮಾಡಿ.
ಹೌದೌದು, ನಾನು ನಿಮ್ಮನ್ನನ್ಲಿಲ್ಲ. ಕುಂಬಳಕಾಯಿನ ಕಳ್ಳ ಅಂದ್ರೆ ನೀವ್ಯಾಕೆ ಹೆಗಲ್ ಮುಟ್ಟು ನೋಡ್ಕೋತೀರಾ? ಊಟ ಮಾಡಿ ಮಾಡಿ.
ಬಡವನ್ ಕೋಪ ದೌಡೆ ಮೂಲ ಅನ್ನೋ ಹಾಗೆ ನಾನ್ ಕೋಪ ಮಾಡ್ಕೊಂಡ್ರೆ ಏನಾಗುತ್ತೆ ಸಾವುಕಾರ್ರೆ? ಬರ್ಬಾರ್ದಾಗಿತ್ತು, ಬಂದಾಗಿದೆ. ಏನೇ ಬಂದ್ರೂ ಅನುಭವಿಸ್ಲೇಬೇಕಲ್ವಾ?
ಯಾರಪ್ಪನ ಮನೆ ಇದೆ ಅಂತ ಬಂದ್ರಿ ಅಂತೇನಾದ್ರೂ ಕೇಳದ್ನ? ಇಲ್ವಲ್ಲ. ನಿಧಾನವಾಗಿ ಊಟ ಮಾಡಿ ಮಾಡಿ, ಕೋಪ ಮಾಡ್ಕೋಬೇಡಿ.
ಇದು ನನ್ನ ತವರಿನ ತಮ್ಮನ ಮನೆ ಅಂತ ತಿಳ್ಕೊಂಡು ಬಂದೆ.
ಓ, ಇದು ನಿನ್ನ ತಮ್ಮನ ಮನೆಯೋ? ನಿನ್ನ ತಾತ ಮುತ್ತಾತಂದಿರು ಏನಾದ್ರೂ ಸಂಪಾದನೆ ಮಾಡಿ ಕಟ್ಟಿಸ್ಕೊಟ್ಟಿದ್ರೆ ಏನು? ಅಥವಾ ನೀನು ನಿನ್ ಗಂಡ ಮಕ್ಕಳು ಏನಾದ್ರೂ ಸಂಪಾದನೆ ಮಾಡಿ ಕಟ್ಟಿಸ್ಕೊಟ್ಟಿದ್ರೇನು?
ಸಾವುಕಾರ, ನಾಲ್ಗೆನ ಬಿಗಿರ್ದು ಮಾತನಾಡು. ಏನು ದೊಡ್ಡವರಂತ ಗೌರವ ಕೊಡ್ತಾ ಇದ್ರೆ ಮಾತು ಮಿತ ಮೀರ್ತಾ ಇದೆ. ಇದು ನಿನ್ನ ತಾತನ ಮನೆನೇ ಆಗಿರ್ಬೋದು, ಆದ್ರೆ ನಾನು ಇಲ್ಲೇ ಇರಬೇಕು ಅಂತ ಬರ್ಲಿಲ್ಲ. ನನ್ನ ತಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನು, ನಾನೆಲ್ಲೋ ನಿನ್ನ ತಮ್ಮನ ಸಂಪಾದನೆನ ಹೊತ್ಕೊಂಡು ಹೋಗಿ ಮಜಾ ಮಾಡೋಣ ಅಂತ ಬಂದಿದ್ದಾಳೇನೋ ಅಂತ ತಿಳ್ಕೊಂಬಿಟ್ಟಿದ್ದೆ.
ನೋಡು, ಇನ್ನೊಬ್ರು ಮನೆ ಹಂಗಿಗೋಸ್ಕರ ನಾನು ಚಪ್ಪಲಿ ಸಹಿತ ಬರೋದಿಲ್ಲ.
ಇನ್ನೊಬ್ಬರ ಹಂಗಿನ ಮರೆಯಲ್ಲಿ ಬದುಕದಿದ್ದ ಮೇಲೆ ಮತ್ತಾಕೆ ಬಂದೆ ರಂಡೆ?
ಸಾವುಕಾರ!
ನಾಲ್ಗೆನ ಬಿಗಿದು ಮಾತಾಡು. ನನ್ನನ್ನೇ ರಂಡೆ ಅಂತೇನೋ? ರಂಡೆ ನಾನಲ್ಲ ಕಣೋ, ನಿನ್ನ ಮಗಳು.
ಅಕ್ಕ, ನಮ್ಮನೆಗೆ ಬಂದು ನಮ್ಮಪ್ಪನ್ಗೆ ಬಾಯ್ ಬಂದಂಗ್ ಬೈತಾ ಇದ್ದೀರಲ್ಲ, ಇದೆಲ್ಲ ನಿಮ್ ತಮ್ಮನ ಹತ್ರ ಇಟ್ಕೊಳ್ಳಿ.
ಆ ಅವನ ಹತ್ರ ಇಟ್ಕೊಳಕ್ಕೆ ಅವನು ನನ್ನ ತಮ್ಮನಾಗಿರ್ತಾನೆ. ಅವನನ್ನ ನಿನ್ನ ಕೈಗೊಮ್ಮೆ ಮಾಡ್ಕೊಂಡ್ಬಿಟ್ಟಿದ್ಯಲ್ಲಿ.
ನಿನ್ ತಮ್ಮನ ಕೈಗೊಮ್ಮೆ ಮಾಡ್ಕೊಡು ಅಂತ ನಾನೇ ನಿನ್ ಕಾಲಿಗೆ ಬಿದ್ದು ಬೇಡ್ಕೊಂಡಿಲ್ಲ
ನೀನ್ ಬರ್ಲಿಲ್ಲ, ನಿಮ್ಮಪ್ಪ ಬಂದಿದ್ದ, ನನ್ನ ಕಾಲಿಡ್ದು ಕೇಳ್ಕೊಂಡ. ನೀವಿಂತ ಕೀಳ ಜನ ಅಂತ ಗೊತ್ತಿದೆ ನನ್ನ ಮನೆ ಹೊಸ್ಲು ಸಹಿತ ನಾನು ಮೆಟ್ಟಿಸ್ತಿರ್ಲಿಲ್ಲ.
ಏ ಕೈಯಾಳೆ, ಮೊದಲು ಮಾತು ನಿಲ್ಸು. ಮೊದಲು ಮನೆಯಿಂದ ಆಚೆ ಹೋಯ್ತೀಯಾ, ಇಲ್ಲಿಂದ ಇಲ್ಲ ಅಂದ್ರೆ ಗೂರ್ಕನ್ ಕರೆದು ಕತ್ತಿಡ್ದು ಆಚೆ ತಳ್ಳಿಸ್ಲ.
ನಿಲ್ಸು. ಹೋಯ್ತೀನಿ ಸಾವುಕಾರ, ಹೋಯ್ತೀನಿ. ಪವಿತ್ರವಾದ ಅಕ್ಕ ತಮ್ಮನ ಸಂಬಂಧಕ್ಕೆ ಬೆಂಕಿ ಇಟ್ಟಿದ್ಯಾ. ಆ ಬೆಂಕಿ ಬೆಳಕಿನಲ್ಲಿ ನೀನು ಅದೆಷ್ಟು ದಿವಸ ಬಾಳ್ತೀಯ ಅಂತ ನಾನು ನೋಡ್ತೀನಿ ಕಣೋ. ಈ ಹೆಣ್ಣಿನ ಕಣ್ಣೀರು ಶಾಪ ನಿನಗೆ ತಟ್ಟೆ ಬಿಡೋದಿಲ್ಲ. ಈ ನನ್ನ ಕಳ್ಳಿನ ಕಿತ್ತು ನಿನ್ನ ಶಾಪವಾಗಿ ನಿನ್ನ ಸುಟ್ಟು ಬೂದಿ ಆಗೋಯ್ತೀಯ. ನೀನು ಸರ್ವನಾಶ ಆಗೋಯ್ತೀಯ. ನೀನು ಉದ್ಧಾರ ಆಗೋದಿಲ್ಲ. ಸರ್ವನಾಶ ಆಗೋಯ್ತೀಯ. ಸರ್ವನಾಶ.
ಬಾರದು ಬರಬಾರದು ನೊಂದ ಹೆಣ್ಣು ಎಲ್ಲಿಗೂ ಬರಬಾರದು.
ಏ ಹೋಗೆ ಹೋಗಲೇ, ನಿನ್ನಂತವ್ರನ್ನ ನನ್ನ ಲೈಫ್ನಲ್ಲಿ ಬೇಕಾದಷ್ಟು ಜನ ನೋಡಿದ್ದೀನಿ. ಹಾಗೆ ಮಹಾಪತಿವ್ರತ ಶಿರೋಮಣಿ ಇವಳು.
ಅಯ್ಯೋ
ಇವಳು ಶಾಪ ಹಾಕ್ಬಿಟ್ರೆ ನನ್ನ ವಂಶ ಸುಟ್ಟಿ ಬೂದಿ ಆಗೋಗುತ್ತಂತೆ. ಹಾಗೆ ಹಾಗೆಲ್ಲ
ಅಲ್ವಾ ಮತ್ತೆ ಅಪ್ಪ, ಏನ್ ಅವಳು ಶಾಪ ಹಾಕಿದ ತಕ್ಷಣ ನಮ್ಮ ಮನೆ ಏನ್ ಹಾಳಾಗೋದಿಕ್ಕೆ ಅವಳೇನ್ ಮೇಲಿಂದ ಈ ದರದ ಹುಳು ಬಂದಿರೋ ದೇವತೆನಾ? ಅಪ್ಪ, ತಮ್ಮ ಮದ್ವೆ ಮಾಡ್ಕೊಂಡು ಇಂಥ ಶ್ರೀಮಂತರ ಮನೆಯಲ್ಲಿ ಬದುಕ್ತಿದ್ದಾನೆ. ಹ, ತನ್ನ ಕಷ್ಟಕ್ಕೆ ಕೆಲವು ಕಾಸ್ಗೂ ಕೊಡ್ತಿಲ್ಲ ಅಂತ ಅವಳಿಗೆ ಹೊಟ್ಟೆ ಉರಿ.
ಅಮ್ಮ ಸಂಗೀತ ಮಗಳೇ, ಇವ್ರು ಮಾಡದ್ದು ಒಂದ್ ಮದುವೆ ಏನಮ್ಮ?
ಆ ಹ್ಮ್
ಸರಿಯಾಗಿ ನಾಲ್ಕು ಮದುವೆಗೆ ಬಂದವ್ರಿಗೆ ನಾಲ್ಕು ಅನ್ನ, ನಾಲ್ಕು ಜನಕ್ಕೆ ಅನ್ನ ಹಾಕೋ ಯೋಗ್ಯತೆ ಇಲ್ಲ ಇವ್ರಿಗೆ. ಇವ್ರು ಮಾಡದ್ದು ಒಂದ್ ಮದುವೆ ಏನಮ್ಮ? ನಿನಗೆ ಭಯ ಐತೇನಮ್ಮ? ಯಾಕಮ್ಮ ಭಯ ಪಡ್ತೀಯಾ?
ಆ
ಧೈರ್ಯವಾಗಿರಮ್ಮ.
ಅದ್ ಸರಿಯಪ್ಪ, ಅವ್ರೇನಾದ್ರೂ ಬಂದು ಅವ್ರ ಅಕ್ಕ ಎಲ್ಲಿ ಅಂತ ಕೇಳಿದ್ರೆ ಏನ್ ಹೇಳೋದು?
ಮಗಳೇ ಸಂಗೀತ, ಧೈರ್ಯವಾಗಿರಮ್ಮ.
ಹ್ಮ್ ಹ್ಮ್
ನಾನು ನಿಮ್ಮಪ್ಪ ಸಾವ್ಕಾರ್ ಸಂಕ್ರಪ್ಪ ಬದುಕಿರ್ಬೇಕಾದ್ರೆ ನಿನಗೆ ಭಯ ಅಂದ್ರೆ ಏನಮ್ಮ? ಧೈರ್ಯವಾಗಿರಮ್ಮ, ಏನಾದ್ರೂ ಹೇಳಿ ಮ್ಯಾನೇಜ್ ಮಾಡ್ತೀನಮ್ಮ, ಧೈರ್ಯವಾಗಿರು ಮಗಳೇ.
ಆ ಏನಾದ್ರೂ ಹೇಳಿ ಮ್ಯಾನೇಜ್ ಮಾಡ್ತೀನಿ ನಿಮ್ಮ ಮಗಳೇ ಅಂತೀಯಲ್ಲ, ಅದು ಏನ್ ಮಾಡ್ತೀಯ ಹೇಳು ನೋಡೋಣ.
ಕೇಳು ಮಗಳೇ ಏನ್ ಹೇಳ್ತೀನಿ ಅಂತ.
ಏನಂತ ಹೇಳಪ್ಪ.
ನಿಮ್ಮ ಅಕ್ಕ ಊಟ ಮಾಡ್ಬಿಟ್ಟು ಎಲ್ಲಡ್ಕೆ ಹಾಕತ್ತ ಮಂಚದ ಮೇಲೆ ಕೂತಿದ್ರು.
ಹ್ಮ್
ಏನ್ ಬಂದದ್ದು ಸಮಾಚಾರ ಬೀಗ್ರೆ, ಅಪರೂಪಕ್ಕೆ ಬಂದಿರಲ್ಲ ಅಂತ ಕೇಳಿದೆ. ಮದುವೆಗೆ ಅಂತ ಬಡ್ಡಿ ಬಸಪ್ಪನವ್ರ ಹತ್ರ ಸಾಲ ಮಾಡಿ ಮಾಡ್ಬಿಟ್ಟಿದ್ದೆ. ಆ ಸಾಲ ತೀರ್ಸೋಕ್ಕೋಸ್ಕರ ಸ್ವಲ್ಪ ಹಣ ಬೇಕಾಗಿತ್ತು ಅಂತ ಕೇಳಿದ್ರು. ನೀವು ಬಂದ ಮೇಲೆ ಹೇಳ್ಕೊಂಡ್ರಾಯ್ತದೆ ಅಂತ ಕೊಟ್ಟೆ. ಅರ್ಜೆಂಟು ಅಂತ ತಕೊಂಡೋದ್ರು ಹೋಳಿ ಅಂದ್ರೆ ಅಂತ ಹೇಳ್ತೀನಿ ಬಿಡಮ್ಮ, ಯಾಕಮ್ಮ ಹೆದರ್ಕತೀಯ?
ವರೆ ವಾ. ಅಪ್ಪ, ವಯಸ್ಸಾಗಿದ್ರು ನಿನ್ನ ತಲೆ ಯಾವ ತರ ಓಡ್ತು ಅಂದ್ರೆ ನಿನ್ನ ಮಗಳಾಗ ಹುಟ್ಟಿರೋ ನನಗೆ ಈ ಐಡಿಯಾ ಓಡ್ಲಿಲ್ವಲ್ಲ ಅಪ್ಪ. ನಿನ್ನ ಬ್ರೈನು ವಿಶ್ವೇಶ್ವರ ಎಂದು. ಹ್ಮ್ ಎಷ್ಟೇ ಆದ್ರೂ ಅಪ್ಪ ಅಂದ್ರೆ ನನ್ನ ಮುದ್ದು ಅಪ್ಪ.
ಹೌದು ಮಗಳೇ, ನನ್ನ ನಿನ್ನ.
ನಿನ್ನಂತ ಅಪ್ಪ ಇನ್ನು ಇದೆ ತಡ್ಕೋ. ಅಪ್ಪ ಅಂದ್ರೆ ನನ್ನ ಮುದ್ದು ಅಪ್ಪ. ನಿನ್ನಂತ ಅಪ್ಪ ಇಲ್ಲಿರೋರು ಯಾರಿಗೂ ಸಿಗಲ್ಲ.